ಇಸ್ರೇಲ್ ಮೇಲೆ ಮತ್ತೆ ದಾಳಿಯನ್ನ ಮಾಡಿದೆ ಇರಾನ್. ಎಸ್, ಇಸ್ರೇಲ್ ಮೇಲೆ ಆರು ಕ್ಷಿಪಣಿಗಳಿಂದ ದಾಳಿಯನ್ನ ನಡೆಸಿದೆ ಇರಾನ್. ಮತ್ತೆ ಇಸ್ರೇಲ್ ಮೇಲೆ ದಾಳಿಯನ್ನ ಮಾಡಿದೆ ಇರಾನ್. ಆರು ಕ್ಷಿಪಣಿಗಳಿಂದ ದಾಳಿಯನ್ನ ನಡೆಸಿದೆ ಇರಾನ್ ಇಸ್ರೇಲ್ ಮೇಲೆ. ಇನ್ನು ಇರಾನ್ ದಾಳಿಯಲ್ಲಿ ಏಳು ಮಂದಿ ಇಸ್ರೇಲ್ ಪ್ರಜೆಗಳು ಸಾವನ್ನಪ್ಪಿದ್ದಾರೆ. ದಾಳಿ ಬಳಿಕ ಕದನ ವಿರಾಮ ಘೋಷಿಸಿದೆ ಇರಾನ್. ಇರಾನ್ನಿಂದ ಕದನ ವಿರಾಮ ಘೋಷಣೆಯಾಗಿದೆ. ದಾಳಿಯನ್ನ ನಡೆಸಿ ಏಳು ಮಂದಿ ಇಸ್ರೇಲ್ ಪ್ರಜೆಗಳು ಸಾವನ್ನಪ್ಪಿದ ನಂತರ ಇಸ್ರೇಲ್ ಮೇಲೆ ದಾಳಿಯನ್ನ ಆರು ಕ್ಷಿಪಣಿಗಳಿಂದ ದಾಳಿಯನ್ನ ನಡೆಸಿತು ಇರಾನ್. ತದನಂತರದಲ್ಲಿ ಕದನ ವಿರಾಮವನ್ನ ಘೋಷಣೆ ಮಾಡಿದೆ ಇರಾನ್. ಇದಕ್ಕೂ ಮೊದಲು ಡೊನಾಲ್ಡ್ ಟ್ರಂಪ್ ಟ್ವೀಟ್ ಮಾಡಿದ್ರು, ಎರಡೂ ದೇಶಗಳು ಕೂಡ ಕದನ ವಿರಾಮಕ್ಕೆ ಒಪ್ಪಿಗೆಯನ್ನ ನೀಡಿದೆ, ಹೀಗಾಗಿ ಕದನ ವಿರಾಮ ಘೋಷಣೆಯಾಗತ್ತೆ. ಮೊದಲು ಇರಾನ್ ಕದನ ವಿರಾಮವನ್ನ ಘೋಷಣೆ ಮಾಡುತ್ತೆ, ನಂತರ ಇಸ್ರೇಲ್ ಘೋಷಣೆ ಮಾಡುತ್ತೆ ಅಂತ ಟ್ವೀಟ್ ಮೂಲಕ ತಿಳಿಸಿದ್ರು. ಆದರೆ ಇದನ್ನ ನಿರಾಕರಿಸಿದ್ರು ಇರಾನ್ನ ವಿದೇಶಾಂಗ ಸಚಿವ. ಯಾವುದೇ ಕಾರಣಕ್ಕೂ ಕೂಡ ಈ ರೀತಿಯಾದಂತಹ ಒಪ್ಪಂದಗಳು ಎರಡೂ ರಾಷ್ಟ್ರಗಳ ಮಧ್ಯೆ ನಡೆದಿಲ್ಲ, ನಾವು ಕೂಡ ಇದಕ್ಕೆ ಒಪ್ಪಿಗೆಯನ್ನ ನೀಡಿಲ್ಲ, ಕದನ ವಿರಾಮ ಘೋಷಣೆ ಆಗಲ್ಲ ಅಂತ ಹೇಳಿಕೆಯನ್ನ ನೀಡಿದ್ರು. ಟ್ರಂಪ್ ಅವರ ಟ್ವೀಟ್ ಅನ್ನ ನಿರಾಕರಿಸಿದ್ರು ಇರಾನ್ನ ವಿದೇಶಾಂಗ ಸಚಿವ. ಆದರೆ ಈಗ ಇಸ್ರೇಲ್ ಮೇಲೆ ಮತ್ತೆ ದಾಳಿಯನ್ನ ಮಾಡಿತ್ತು ಇರಾನ್. ಇಸ್ರೇಲ್ ಮೇಲೆ ಆರು ಕ್ಷಿಪಣಿಗಳಿಂದ ದಾಳಿಯನ್ನ ನಡೆಸಿದೆ ಇರಾನ್. ಇನ್ನು ಇರಾನ್ ದಾಳಿಯಲ್ಲಿ ಏಳು ಮಂದಿ ಇಸ್ರೇಲ್ ಪ್ರಜೆಗಳು ಸಾವನ್ನಪ್ಪಿದ್ದಾರೆ. ದಾಳಿಯ ಬಳಿಕ ಕದನ ವಿರಾಮವನ್ನ ಘೋಷಿಸಿದೆ ಇರಾನ್. ಇರಾನ್ನಿಂದ ಕದನ ವಿರಾಮ ಘೋಷಣೆಯಾಗಿದೆ. ಡೊನಾಲ್ಡ್ ಟ್ರಂಪ್ ಅವರ ಟ್ವೀಟ್ ಪ್ರಕಾರ ಮೊದಲು ಇರಾನ್ ಕದನ ವಿರಾಮವನ್ನ ಘೋಷಣೆ ಮಾಡುತ್ತೆ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಇರಾನ್ ಕದನ ವಿರಾಮದ ಘೋಷಣೆ ಮಾಡಿದೆ. ಆದರೆ ಅದಕ್ಕೂ ಮೊದಲು ಒಂದು ದಾಳಿಯನ್ನ ಕೂಡ ಮಾಡಿದೆ. ಇರಾನ್ ದಾಳಿಯಲ್ಲಿ ಏಳು ಮಂದಿ ಇಸ್ರೇಲ್ ಪ್ರಜೆಗಳು ಸಾವನ್ನಪ್ಪಿದ್ದಾರೆ. ಇಸ್ರೇಲ್ ಮೇಲೆ ಆರು ಕ್ಷಿಪಣಿಗಳಿಂದ ದಾಳಿಯನ್ನ ನಡೆಸಿದೆ ಇರಾನ್. ಇದು ಹನ್ನೆರಡೇ ಹನ್ನೆರಡನೇ ದಿನಕ್ಕೆ ಈ ಯುದ್ಧ ಕಾಲಿಟ್ಟಿರುವಂಥದ್ದು. ಕದನ ವಿರಾಮ ಘೋಷಣೆ ಆಗುತ್ತೆ ಇಂದು. ಹನ್ನೆರಡು ದಿನಗಳ ಕಾಲ ಏನು ನಡೆಯಿತು ಯುದ್ಧ, ಅದು ಇಂದು ಅಂತ್ಯವಾಗುತ್ತೆ ಅಂತ ಡೊನಾಲ್ಡ್ ಟ್ರಂಪ್ ಟ್ವೀಟ್ ಮೂಲಕ ತಿಳಿಸಿದ್ರು. God bless Israel, God bless Iran ಅಂತ ಕೂಡ ಟ್ವೀಟ್ ಅಲ್ಲಿ ಹೇಳಿದ್ರು. ಆದರೆ ಇದನ್ನ ನಿರಾಕರಿಸಿದ್ರು ಇರಾನ್ನ ವಿದೇಶಾಂಗ ಸಚಿವ. ಯಾವುದೇ ರೀತಿಯಾದಂತಹ ಒಪ್ಪಿಗೆ ಆಗಿಲ್ಲ, ಸಂಧಾನ ಕಾರ್ಯ ಆಗಿಲ್ಲ, ಕದನ ವಿರಾಮ ಆಗಲ್ಲ ಅಂತ ಟ್ರಂಪ್ ಅವರ ಟ್ವೀಟ್ ಅನ್ನ ನಿರಾಕರಿಸಿದ್ರು. ಇದಾದ ಬಳಿಕ ಇಸ್ರೇಲ್ ಮೇಲೆ ಇರಾನ್ ಆರು ಕ್ಷಿಪಣಿಗಳಿಂದ ದಾಳಿಯನ್ನ ನಡೆಸಿದೆ. ಇರಾನ್ ದಾಳಿಯಲ್ಲಿ ಏಳು ಮಂದಿ ಇಸ್ರೇಲ್ ಪ್ರಜೆಗಳು ಸಾವನ್ನಪ್ಪಿದ್ದಾರೆ. ದಾಳಿಯ ಬಳಿಕ ಕದನ ವಿರಾಮವನ್ನ ಘೋಷಿಸಿದೆ ಇರಾನ್. ಇರಾನ್ನಿಂದ ಕದನ ವಿರಾಮ ಘೋಷಣೆಯಾಗಿದೆ. ಟ್ರಂಪ್ ಅವರು ಕೂಡ ಹೇಳಿದ್ರು ಮೊದಲು ಇರಾನ್ನೇ ಕದನ ವಿರಾಮವನ್ನ ಘೋಷಣೆ ಮಾಡುತ್ತೆ ಅಂತ. ಅದೇ ರೀತಿ ಇರಾನ್ನಿಂದ ಕದನ ವಿರಾಮ ಘೋಷಣೆಯಾಗಿದೆ. ತದನಂತರದಲ್ಲಿ ಇಸ್ರೇಲ್ ಕದನ ವಿರಾಮ ಘೋಷಣೆ ಮಾಡುತ್ತೆ ಅಂತ ಟ್ವೀಟ್ನಲ್ಲಿ ತಿಳಿಸಲಾಗಿತ್ತು. ಇನ್ನು ಕಾದ್ ನೋಡಬೇಕು, ಇಸ್ರೇಲ್ ಕೂಡ ಕದನ ವಿರಾಮ ಘೋಷಣೆ ಮಾಡುತ್ತಾ ಅಥವಾ ಮತ್ತೊಂದು ದಾಳಿಯನ್ನ ಮಾಡಿ ನಂತರ ಕದನ ವಿರಾಮ ಘೋಷಣೆ ಮಾಡುತ್ತಾ ಅಂತ ಕಾದ್ ನೋಡಬೇಕು.